ಏಯ್, ಇಲ್ಲೋಡಿಲ್ಲಿ, ಇಲ್ಲೋಡಿಲ್ಲಿ. ಏನು ಕಟ್ ಮಾಡಲ್ಲ ಇರೇ ನಾನು. ತಲೆಯೆಲ್ಲ ಅಂಟ್ರಿಸ್ಕೊಂಡಿದ್ಯಲ್ಲೇ, ಏನು ಏನು ಅಲ್ಲಿ ನೋಡು. ತಿರ್ಗಾ ಅನ್ನ ಉಂಡಾ? ನಿಮ್ಮ ಅಕ್ಕನ ಹತ್ರ ಅನ್ನ ಉಂಡಾ ತಿರ್ಗಾ?
ಅಕ್ಕ ಅವಳಿಗೆ ಸಾಲಿಲ್ಲ, ಇನ್ನು ಅವಳಿಗೆ ಹಾಕ್ತಾಳ.
ಏನು ಸಾಲಿಲ್ಲ?
ಅನ್ನ ಹಾಕ್ ಬಾ.
ಅನ್ನ ಹಾಕ್ತೀಯ ಅಕ್ಕ?
ಸಿಹಿಮಾ, ಸಿಹಿಮಾ.
ಸಿರಿ, ತಲೆಯಲ್ಲಿ ಏನು ಹಿಂಗೆ ಅಂಟ್ರಿಸ್ಕೊಂಡದಿ ಅಲ್ಲೋಡು.
ಇದು ಏನು, ಕಲ್ಲಂಗಡಿ ಹಣ್ಣು.
ತಲೆಗೆಲ್ಲ ಅಂಟ್ರಿಸ್ಕೊಂಡದಿ.
ಕಲ್ಲಂಗಡಿ ಹಣ್ಣು.
ಕೊಳೆ ನೀನು.
ಸಿಪ್ಪೆ ಎಲ್ಲ ತಿನ್ಲಲ್ಲ.
ಇಲ್ಲೋಡು, ಇಲ್ಲೋಡು, ಇಲ್ಲೋಡು. S S S S.
ಸಿಹಿ, ಕರಿ ಅನು, ಕರಿ. ಮೈ ಒರೆಸು ಬಾ ಅನು. ಚಿನ್ನಮ್ಮ ಬಾಯ್, ನಾನು ಹೋಗ್ತೀನಿ, ಬಾಯ್. <laughs> ನಾನು ಇಲ್ಲೇ ಇದ್ದೀನಿ ಹೊಲ್ಕೊ. ಆಹಾ, ಇದು ಕತ್ತೆತ್ತಿ ನೋಡ್ತಾಳೆ. ಬಾಯ್ ಚಿನ್ನಮ್ಮ.
ಬಾಯಿನೂ ಹೋಗಲ್ಲ, ಕೈನೂ ಹೋಗಲ್ಲ, ಸುಮ್ಮನೆ ಮನಿಕೋ.
ಚಿನ್ನಮ್ಮ ಬಾಯ್.
ಹೋಗಲ್ಲ.
ಬರೇ ಅನು, ಹೋಗೋಣ. ವೇಲ್ ಎತ್ಕೊ ಬರೇ.
ಸುಮ್ ಸುಮ್ಗೆ ಅಂತಾರೆ.
ಗಾಡಿ ಕೀ ತಗೊಂಬ, ಹೋಗೋಣ. ವೇಲ್ ತಗೊಂಬ.
ಎಲ್ಲೂ ಹೋಗಲ್ರು, ಸುಮ್ಮನೆ ನಾಟಕ ಅವ್ರದ್ದು. ನಾಳೆ ನಮ್ಮನೆಗೆ ಹೋಗ ನಡಿ.
ನೀವು ಮನೆ ಗೇಟ್ ಸಂದಿನೇನು ಗೋಡೋಗಿರ್ತಾಳೆ.
ಸಿರಿ.
ನೀನು ಹಿಡ್ಕೊಂಬರೋದೇ ಆಗೋಯ್ತಿತ್ತು ನೀನು ಅವಳನ್ನ.
ಮನೆಗೆ ಹೋಗ ನಡಿ.
ಸಿಹಿ, ಹೋಯ್ತೀಯಾ?
ಬರ್ತೀಯಾ? ಅಜ್ಜಿ ಮನೆಗೆ ಬರ್ತೀಯಾ? ಹಾಂ, ನಾನು ಹೋಯ್ತೀನಿ, ಹೋಗು.
ಹೋಯ್ತೀಯಾ ಸಿಹಿ?
ಹೋಯ್ತಾಳಂತೆ.
ಹೋಗ್ತೀಯಾ?
ಹ್ಞೂ.
ಪಾರು ಮನೆಗೆ ಹೋಯ್ತೀಯಾ?
ಹ್ಞೂ.
ಹಾಂ, ನಾನು ಬರಲ್ಲ ಕರ್ಕೊಂಬರಕ್ಕೆ, ನೀನು ಒಬ್ಬಳೇ ಹೋಗಬೇಕು, ಬರಬೇಕು.
ಅಕ್ಕ ಬರ್ತಾಳೆ.
ಸಿಹಿ.
ಅಕ್ಕ, ಅಕ್ಕ ಬರ್ತಾಳೆ. ಅನು, ಅನು.
ಸಿಹಿಮಾ ಬಾಯ್, ಚಿನ್ನಮ್ಮ ಬಾಯ್. ಬರೇನು, ಹೋಗೋಣ ನಾವು. ಖುಷಿ ಬಾ, ಖುಷಿ.
ಖುಷಿನೂ ಇಲ್ಲ, ಪಸಿನೂ ಇಲ್ಲ, ಸುಮ್ಮನೆ ಮನಿಕೋ ನೀನು, ನನ್ನ ಮಾತು ಕೇಳು.
ಖುಷಿಮಾ, ಖುಷಿ.
ಬರಲ್ಲ.
ಖುಷಿ ಅಲ್ಲೇ ಮಲ್ಕೊಂಡೆ ಕಣ್ಣು ಸುತ್ತ ತಿರುಗಿಸ್ಬಿಡ್ತಾಳೆ ಎಲ್ಲ ಕಡೆಗೂ. ಕಣ್ಣಲ್ಲೇ ಕತ್ತು ತಿರುಗಿಸಲ್ಲ, ಕಣ್ಣೇ ತಿರುಗಿಸ್ಬಿಡ್ತಾಳೆ. ಚಿನ್ನಮ್ಮ ಬಾಯ್, ಬಾಯ್ ಚಿನ್ನಮ್ಮ. ಬಾಲ್ ಎಲ್ಲ ಹಾಕ್ದೆ? ಹಾಂ, ಮೇಲೆ ಬಾಲ್ ಬಿಟ್ಟಲ್ಲ ಎಲ್ಲಿ?
ನಿದ್ದೆ ನಿದ್ದೆ ರಾಣಿ, ನಿದ್ದೆ ರಾಣಿ.
ಕಾಲೆಲ್ಲ ತಿರ್ಗಾ ಎಲ್ಲ ಗಲೀಜು ಮಾಡ್ಕೊಂಡು
ಅಲ್ಲಿ ಮೇಲೆ ಹೋಗಿ ಬಂದ್ಲಲ್ಲ.
ಮನಿಕೋ, ಸುಮ್ಮನೆ ಮನಿಕೋ.
ಬಾಯ್ ಚಿನ್ನಮ್ಮ.
ಅಲ್ಲೋಡಿ ಅಲ್ಲೋಡಿ ಅಲ್ಲೋಡಿ, ಏಯ್
ಕೂದಲು ಕಟ್ ಮಾಡ್ತಾಳೆ ಅಂತ.
ಕಣ್ಣಲ್ಲಿ ಏನು ಆಯ್ತಿರಿ? ಮನಿಕೋ ಸುಮ್ಮನೆ. ಹಾ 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 ರಂಗಿ ಮಾತಾಡಿ ನಾನು ನಿದ್ದೆ ಮಾಡ್ಸೋಳ್ರಲ್ಲ ಅಂತ.
ಸಿಹಿ ಸಿಹಿ
ಮನಿಕಾ ಸುಮ್ಮನೆ ತರಲೆ ಮುಂಡೆ ನೋಡಿ, ಇದೆಲ್ಲ ಕೂದಲೆಲ್ಲ ಗಂಟು ಮಾಡಿಕೊಂಡು. ಅಲ್ಲೋಡಿ ಸುಮಾ, ಇಲ್ಲೋಡಿ.
ಚಿನ್ನಮ್ಮ ಚಿನ್ನಮ್ಮ
ಚಿನ್ನಮ್ಮನೂ ಇಲ್ಲ ಪನ್ನಮ್ಮನೂ
ಚಿನ್ನಮ್ಮ ಚಿನ್ನಮ್ಮ, ಏನು ಮಾಡ್ತೈತಿ ಚಿನ್ನಮ್ಮ?
ಇಲ್ಲೋಡು ಕೂದಲೆಲ್ಲ, ಇಲ್ಲೋಡು ಕೂದಲು.
ಚಿನ್ನಮ್ಮ ಚಿನ್ನಮ್ಮ. ಸಿಹಿ ಸಿಹಿ ಮುದ್ದು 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 ಮುದ್ದು. ಚಕ್ಕಗಳಿ ಕೊಡ್ರಿ, ಚಕ್ಕಗಳಿ ಕೊಡ್ರಿ, ಚಕ್ಕಗಳಿ ಕೊಡ್ರಿ, ಚಕ್ಕಗಳಿ ಚಕ್ಕಗಳಿ ಕೊಡ್ರಿ, ಚಕ್ಕಗಳಿ ಕೊಡ್ರಿ, ಚಕ್ಕ. ಬಾಯ್.
ಅಳು ಒಂದೊಂದ್ಸತಿ ಮನ್ಮಿದಂಗೆ ತಲೆ ಸುತ್ಕೊಂಡ್ಬಿಡ್ತದೆ ಸುಮ್ಮ.
ಚಿಕ್ಕ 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 ಚಿಕ್ಕ.
ಬಿ ಪಿ ಮಾತ್ರೆ ಆಗೋದ್ವಲ್ಲ,
ಇದೇನು ನಿನ್ನ ಅವತಾರ, ಇದೇನು ನಿನ್ನ ಅವತಾರ? ಬಾಯ್ ಬಂಗಾರಿ, ಬಾಯ್ ಬಂಗಾರಿ. ಕೂದಲು ಕೂದಲು ಕಟ್ ಮಾಡೋಣ ನೋಡು. ಎಲ್ಲ ಕತ್ರಿ ತಗೋಬಾ, ಕತ್ರಿ ತಗೋಬಾ, ಕತ್ರಿ ಕತ್ರಿ ಕತ್ರಿ. ಹಲೋ, ಕತ್ರಿ ಕೊಡೆ, ಕಟ್ ಮಾಡೋಣ. ಕತ್ರಿ ಕೊಡಿ, ಕತ್ರಿ ಕೊಡಿ, ಕತ್ರಿ ಕೊಡಿ. ಮ್ಯಾವ್ ಮ್ಯಾವ್. ಸಿಹಿ ಮಿಯ ಬಂತು.
ತಲೆ ತೊಡೆ ಮೇಲೆ ಮುನ್ಸ್ಕೊಂಡು ಸ್ನಾನ ಮಾಡಿಸಿ ವಿಡಿಯೋ ಹಾಕು.
ಆದಾ ನಿಂತ್ಕೊಳ್ಳೋದೇ ಕಷ್ಟ, ಇನ್ನು ತೊಡೆ ಮೇಲೆ ಮಲ್ಕೊಳ್ಳುತ್ತೆ ಪಾಪ. ನಿಂತ್ಕೊಳ್ಳೋದೇ ಕಷ್ಟ. ಎಗ್ರಿ ಎಗ್ರಿ ಹೊಡೈತಾಳೆ ಸ್ನಾನ ಮಾಡಿಸ್ತಾಳೆ ಅಂತ. ಮೂತಿ ನೋಡು, ಮೇಲೂ ಗಲೀಜು ಮಾಡ್ಕೊ ಬಂದಿರೋದು ನೋಡು ಮೂತಿನ ಮೂತಿನ.
ಪಾರವಾಳ ತಿಂದಿದ್ಯಾ ರಾಗಿ?
ಆ ಕಡೆ ಈ ಕಡೆ ಇದು ಮಾಡಿತ್ತು, ಎಲ್ಲ ಎತ್ತಿ ಕೊಟ್ಟು ಬಂದು.
ಎತ್ತಿಟ್ಟು ಬಂದೆ ಅಂದರೆ?
ಎಲ್ಲ ತುಂಬಿ ಕೊಟ್ಟು ಬಂದಿದ್ದೀನಿ. ರೋಹಿತ್ ಬರ್ಬೇಕು ಎತ್ಕೊಬರೋಕ್ಕೆ.
ಒಣಗ್ತಾವ?
ಒಣಗಿ.
ಒಣಗಿಸೋಂಗಿಲ್ವ ಇನ್ನು?
ನೀನು ಒಣಗ್ಸಂಗಿಲ್ಲ, ಚೆನ್ನಾಗಿ.